ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ಗೆ ಈ ಗ್ಯಾಂಗ್ ಹೋಗಿತ್ತು. ಸುಪ್ರೀಂ ಕೋರ್ಟ್ ಜಯಂತ್ ಭೇಟಿಯ ಫೋಟೋ ರಿಲೀಸ್, ಫೋಟೋಗಳನ್ನ ಖುದ್ದು ಜಯಂತ್ ರಿಲೀಸ್ ಮಾಡಿದ್ದಾರೆ. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂಗೆ ತೆರಳಿದ್ರು. ಏಪ್ರಿಲ್ ತಿಂಗಳ ಪೂರ್ತಿ ಈ ಬುರುಡೆ ಗ್ಯಾಂಗ್ ಪ್ಲಾನಿಂಗ್ ಅನ್ನ ನಡೆಸುತ್ತೆ. ಬುರುಡೆ ಬಗ್ಗೆ ದೆಹಲಿಯ ವಕೀಲರನ್ನ ಕೂಡ ಈ ಗ್ಯಾಂಗ್ ನಂಬಿಸುತ್ತೆ. ವಕೀಲ ಧನಂಜಯವರ ಮೂಲಕ ಸುಪ್ರೀಂ ಕೋರ್ಟ್ಗೆ ಈ ಗ್ಯಾಂಗ್ ಅರ್ಜಿಯನ್ನ ಹಾಕೊಂಡಿತ್ತು. ಸುಪ್ರೀಂನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಾಗಿತ್ತು. ಬುರುಡೆ ಸಮೇತ ದೆಹಲಿಗೆ ಪ್ರಯಾಣಿಸ್ತಾರೆ ಜಯಂತ್ ಅಂಡ್ ಟೀಮ್. ಮಟ್ಟಣ್ಣನವರ್, ಜಯಂತ್, ಸುಜಾತ ಮತ್ತು Masked Man Chinnayya ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. ಈ ಬಗ್ಗೆ ಇನ್ ಡೀಟೇಲ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಖುದ್ದು ಜಯಂತ್ ಅವರೇ ರಿಲೀಸ್ ಮಾಡಿರುವಂತಹ ಫೋಟೋ ಗಮನಿಸ್ತಾ ಇದ್ದೀವಿ. ಇದು ದೆಹಲಿಗೆ ಈ ಗ್ಯಾಂಗ್ ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ ಕದ ತಟ್ಟಿದಂತಹ ಸಂದರ್ಭದಲ್ಲಿ ಜಯಂತ್ ಸುಪ್ರೀಂ ಕೋರ್ಟ್ಗೆ ಭೇಟಿ ಕೊಟ್ಟಂತಹ ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ. ಅವರೇ ಖುದ್ದು ರಿಲೀಸ್ ಮಾಡಿರುವಂಥದ್ದು ಈ ಫೋಟೋವನ್ನ. ಆ ಎಕ್ಸ್ಕ್ಲೂಸಿವ್ ಫೋಟೋ ಜೊತೆಗೆ ಭೇಟಿಯ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಈ ಗ್ಯಾಂಗ್ ಬುರುಡೆ ಇಟ್ಕೊಂಡು ತೆರಳುತ್ತೆ, ನಂತರ ಅಲ್ಲಿ ವಕೀಲರನ್ನ ಭೇಟಿ ಮಾಡುತ್ತೆ, ನಂತರ ವಕೀಲರ ಮೂಲಕ ಸುಪ್ರೀಂ ಕೋರ್ಟ್ನ ಕದ ತಟ್ಟುತ್ತೆ ಈ ಗ್ಯಾಂಗ್. ಯಾಕಾಗಿ ಹೋಗಿದ್ರು ದೆಹಲಿಗೆ, ಯಾವ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ. ಇನ್ನು ಸುಪ್ರೀಂ ಕೋರ್ಟ್ ಮೂಲಕ ತನಿಖೆಗೆ ಆದೇಶ ತರೋದಕ್ಕೆ ಪ್ಲಾನಿಂಗ್ ಮಾಡುತ್ತೆ ಈ ಗ್ಯಾಂಗ್. ಬುರುಡೆ ಫೋಟೋ ಸಹಿತ ಹಲವು ದಾಖಲೆಗಳನ್ನ ಕೋರ್ಟ್ಗೆ ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ದೂರು ಕೊಡ್ತಾರೆ, ಅದರ ವಾದ ಪರಿಶೀಲನೆಯಾಗತ್ತೆ. ಆದರೆ ಅರ್ಜಿಯನ್ನ ತಿರಸ್ಕರಿಸಿದಂತಹ ಸುಪ್ರೀಂ ಸ್ಥಳೀಯ ಠಾಣೆಯಲ್ಲಿ ದೂರು ಕೊಡಿ ಅಂತ ಸೂಚನೆ ಕೊಡುತ್ತೆ. ಹಾಗಾಗಿ ಬೆಂಗಳೂರಿಗೆ ಬಂದು ಹೈಕೋರ್ಟ್ ಮೆಟ್ಟಲೇರುತ್ತೆ ಈ ಗ್ಯಾಂಗ್. ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿ ಕೋರ್ಟ್ನಿಂದ ರಕ್ಷಣೆ ಕೊಡಬೇಕು ಅಂದ್ರೆ ಈ ಮಾಸ್ಕ್ ಮ್ಯಾನ್ಗೇನು ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿ ರಕ್ಷಣೆ ಬೇಕು ಅಂತ ಅನ್ನೋದ್ರ ಬಗ್ಗೆ ಅರ್ಜಿ ಹಾಕೊಳ್ಳುತ್ತೆ. ಹಾಗಾಗಿಯೇ ಆತ ಈ ಎಲ್ಲ ಹಣ ಹೂತಿದ್ದಾಗಿ ಹೇಳಿದ್ದಂಥ ಸಂದರ್ಭದಲ್ಲಿ, ಅಲ್ಲಿ ಅಗಿಯುವಂಥ ಸಂದರ್ಭದಲ್ಲಿ ಆತನಿಗೆ ಸಾಕಷ್ಟು ರಕ್ಷಣೆಯನ್ನ ಕೊಡಲಾಗಿತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ ಮತ್ತು ಪ್ರದೀಪ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಈ ಗ್ಯಾಂಗ್ ದೆಹಲಿಗೆ ಹೋಗಿತ್ತು ಅನ್ನೋದ್ರ ಬಗ್ಗೆ ಮಾತಿತ್ತು, ಆದ್ರೆ ಈಗ ಅದಕ್ಕೆ ಖುದ್ದು ಸಾಕ್ಷ್ಯ ಎನ್ನುವಂತೆ ಜಯಂತ್ ಅವರೊಂದು ಫೋಟೋ ಕೂಡ ರಿಲೀಸ್ ಮಾಡಿರುವಂತದ್ದು. ಹಾಗಿದ್ರೆ ಈ ಗ್ಯಾಂಗ್ ಸುಪ್ರೀಂಗೆ ಹೋಗೋದಕ್ಕೆ ಯಾವ ರೀತಿಯ ಪ್ಲಾನಿಂಗ್ ಅನ್ನ ನಡೆಸುತ್ತೆ, ನಂತರ ಏನೆಲ್ಲ ಆಗ್ತಾ ಹೋಗುತ್ತೆ, ಏನೇನು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ಗಳು ಈ ಬಗ್ಗೆ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಇಲ್ಲಿ ಈ ಒಂದು ಗ್ಯಾಂಗ್ ಏನು ಸುಪ್ರೀಂ ಕೋರ್ಟ್ವರೆಗೂ ತಲುಪುವಂಥದ್ದು. ಅಂದರೆ ಈ ಬೆಂಗಳೂರಿನಿಂದ ಬುರುಡೆಯನ್ನು ತೆಗೆದುಕೊಂಡು ಹೋಗ್ತಾರೆ, ಬೆಂಗಳೂರಿನಿಂದ ಬುರುಡೆಯನ್ನು ಸುಪ್ರೀಂ ಕೋರ್ಟ್ವರೆಗೂ ತೆಗೆದುಕೊಂಡು ಹೋಗ್ತಾರೆ. ಡೆಲ್ಲಿಗೆ ಹೋಗಿ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲ ರೀತಿ ಅಂದರೆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸೋದ್ರ ಮೂಲಕ ಎಲ್ಲ ಅಲ್ಲಿಂದ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ಅಂದರೆ ಇದನ್ನು ದೇಶಾದ್ಯಂತ ಗಮನ ಸೆಳೀಲಿಕ್ಕೆ ಇವ್ರು ಏನೇನು ಬೇಕು ಅಂಥದ್ದೆಲ್ಲ ಪ್ಲಾನ್ಗಳನ್ನು ಆರಂಭಿಕ ಹಂತದಲ್ಲೇ ಮಾಡಿದ್ದಂಥದ್ದು. ಅಂದರೆ ಯಾವಾಗಲೂ ತನಿಖೆ ಇಲ್ಲಿಂದ ಹೋಗಬೇಕಾಗುತ್ತೆ, ಇಲ್ಲೇನಾದರೂ ನ್ಯಾಯ ಸಿಗದಂಥ ಮಟ್ಟದಲ್ಲಿ ಮೇಲ್ಮಟ್ಟಕ್ಕೆ ಹೋಗುವಂಥದ್ದು ಅದೊಂದು ನಾರ್ಮಲ್ ಪ್ರೊಸೀಜರ್. ಆದರೆ ಇವರು ಡೈರೆಕ್ಟಾಗಿ ಹೋಗಿದ್ದು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಅಲ್ಲಿ ಬುರುಡೆಯನ್ನು ತೋರಿಸಿ ಕೆಲವೊಂದು ದೂರನ್ನು ಕೊಟ್ಟು ಅಲ್ಲಿಂದ ಇಲ್ಲಿಗೆ ಅಂದರೆ ಇಲ್ಲಿ ತನಿಖೆ ಮಾಡಲಿಕ್ಕೆ ಅಲ್ಲಿಂದ ಇನ್ಸ್ಟ್ರಕ್ಷನ್ ಕೊಡ್ಸೋಣ ಅನ್ನೋ ಪ್ಲಾನ್ನಲ್ಲಿ ಹೋಗಿ ಅಲ್ಲಿಗೆ ಅರ್ಜಿ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿ ಸುಪ್ರೀಂ ಕೋರ್ಟ್ ಅದನ್ನು ಕೆಳ ಹಂತದಲ್ಲೇ ನೀವು ಅದನ್ನು ತನಿಖೆ ಮಾಡಿಸಿ ಅಂತೇಳಿ ಅರ್ಜಿಯನ್ನು ವಜಾ ಮಾಡುತ್ತೆ. ಅದಾದ ಬಳಿಕ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಅಂದರೆ ಬೆಳ್ತಂಗಡಿಯ ಕೋರ್ಟ್ಗೆ ಬಂದರು. ಫಸ್ಟು ಮಂಗಳೂರು ಏನು ಮಂಗಳೂರಿನಲ್ಲಿರುವಂಥ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಆಗಮಿಸ್ತಾರೆ. ಅಲ್ಲಿಗೆ ಒಂದು ಲೆಟರ್ ಕೊಡ್ತಾರೆ. ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೊಡ್ತಾರೆ. ಅದಾದ ಬಳಿಕ ನ್ಯಾಯಾಲಯಕ್ಕೆ ಹೋಗಿ ಆ ಬುರುಡೆಯ ಮತ್ತು ಮೂಳೆಗಳನ್ನು ಇಟ್ಟು ನ್ಯಾಯಾಧೀಶರು ಆ ಸಮ್ಮುಖದಲ್ಲೇ ಈ ಒಂದು ತನಿಖೆಯ ಅಲ್ಲಿಂದಲೇ ಡೈರೆಕ್ಷನ್ ಅನ್ನು ಕೊಡಿಸುವಂಥದ್ದು. ಅಂದರೆ ಈ ಊರಲ್ಲಿ ಪ್ಲಾನ್ ಏನಾಗಿತ್ತು ಅಂತ ಹೇಳಿದ್ರೆ ಸುಪ್ರೀಂವರೆಗೂ ಹೋಗುವಂಥದ್ದು, ಅಲ್ಲಿಂದ ಹೋಗಿ ಅಲ್ಲಿಂದ ಡೈರೆಕ್ಷನ್ ಅನ್ನು ಕೊಡಿಸುವಂಥದ್ದು. ಸೊ ಸುಪ್ರೀಂ ಕೋರ್ಟಿಂದ ಡೈರೆಕ್ಷನ್ ಬಂದಂಥ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಇಡೀ ದೇಶದ ಗಮನ ಸೆಳೆಯುತ್ತೆ, ಮತ್ತೆ ಆ ದೇಶ ವಿದೇಶಗಳಲ್ಲೂ ಈ ಪ್ರಕರಣದ ಗಮನ ಸೆಳೆದು ಅದಕ್ಕೊಂದು ಹೈಪ್ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕೆಲಸಕ್ಕೆ ಈ ಒಂದು ಇದಕ್ಕೆ ಮುಂದಾಗಿದ್ದಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಪ್ರಕರಣ ಇಲ್ಲಿ ಆರಂಭ ಆದ ನಂತರ ಕೂಡ ದೇಶ ವಿದೇಶಗಳಲ್ಲೂ ಕೂಡ ಇದಕ್ಕೆ ಸಾಕಷ್ಟು ಪ್ರಾಧಾನ್ಯತೆ ಸಿಕ್ತು. ಅಲ್ಲಿಂದ ಅಲ್ಲೂ ಕೂಡ ಪ್ರಚಾರ ಆಯಿತು. ಸೊ ಅಲ್ಲೂ ಕೂಡ ಇದ್ರ ಬಗ್ಗೆ ಟಾಕ್ಸ್ ಎಲ್ಲ ಇತ್ತು. ಸೊ ಅದಾದ ಬಳಿಕ ಎಲ್ಲವೂ ಇತ್ತೀಚಿನ ಬೆಳವಣಿಗೆ ಈ ರೀತಿ ನಡೀತಾ ಇರುವಂಥದ್ದು. ಅಂದರೆ ಇವರ ಪ್ಲಾನ್ ಇದ್ದಿದ್ದು ಆರಂಭಿಕ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಹೋಗುವಂಥದ್ದು. ಸೊ ಅಲ್ಲಿಗೆ ಹೋದಂಥ ಫೋಟೋಸ್ಗಳನ್ನು ಕೂಡ ಈಗ ಜಯಂತ್ ರಿಲೀಸ್ ಮಾಡಿರುವಂಥದ್ದು. ಸುಪ್ರೀಂ court ಹೋದಂಥ ಸಂದರ್ಭದಲ್ಲಿ ಅಲ್ಲೇ ತೆಗೆದುಕೊಂಡಂಥ ಫೋಟೋಗಳನ್ನು ಈಗ ಅವರು ರಿಲೀಸ್ ಮಾಡಿದ್ದಾರೆ.
Right,
ಸೊ ಇಲ್ಲಿ ದಿನ ಕಳೆದಂತೆ ಒಂದೊಂದು ಸತ್ಯಗಳು ಹೊರಬೀಳ್ತಾ ಇದೆ ಈ ಒಂದು ವಿಚಾರವಾಗಿ. ಅಂದರೆ ಬುರುಡೆ ಪ್ರಕರಣವನ್ನು ತರೋದಕ್ಕಿಂತ ಮೊದಲು ಯಾವ್ಯಾವ ರೀತಿ ವರ್ಕ್ ಮಾಡಿದ್ರು, ಸೊ ಎಲ್ಲೆಲ್ಲಿಗೆ ಹೋದ್ರು, ಬೆಂಗಳೂರಿನಿಂದ ಡೆಲ್ಲಿಗೆ ಹೋಗಿರ್ಬೋದು, ಆ ಡೆಲ್ಲಿಯಲ್ಲಿ ಏನು ವರ್ಕೌಟ್ ಆಗಿಲ್ಲ ಅಂತ ಹೇಳಿ ಡೆಲ್ಲಿಯಲ್ಲೇ ಒಂದೆರಡು ಮೂರು ದಿನ ಬುರುಡೆಯನ್ನು ಇಟ್ಕೊಂಡು ಅದಾದ ನಂತರ ಅಲ್ಲಿಂದ ಮತ್ತೆ ವಾಪಸ್ ಬಾಡಿಗೆ ಕಾರ್ನಲ್ಲೇ ಮತ್ತೆ ಉಜಿರೆಗೆ ಬಂದಿದ್ದು, ಉಜಿರೆಯ Mahesh Shetty Thimarodi ಮನೆಯಲ್ಲಿ ಆ ಒಂದು ಬುರುಡೆಯನ್ನು ಇಟ್ಟಿದ್ದು, ಇಂಥದ್ದೆಲ್ಲ ವಿಚಾರಗಳು ಈಗ ಒಂದೊಂದೇ ಬಯಲಾಗ್ತಾ ಇರುವಂಥದ್ದು. ಯಾವಾಗ ಆ ಆರೋಪಿ ಚಿನ್ನಯ್ಯನನ್ನ ಬಂಧಿಸಿ ವಿಚಾರಣೆ ಒಳಪಡಿಸಲಾಯಿತು, ಆಗ ಒಂದೊಂದೇ ಸತ್ಯಗಳು ಬಯಲಾಗ್ತಾ ಇರುವಂಥದ್ದು. ಸೊ ಇವತ್ತು ಕೂಡ ಅಂದರೆ ಏನು ಮಾಜರ್ಗಳೆಲ್ಲ ನಡೀತಾ ಇದೆ, ಅದು ಎಲ್ಲವೂ ಕೂಡ ಆರೋಪಿ ಚಿನ್ನಯ್ಯ ಹೇಳಿರುವಂಥದ್ದು. ಚಿನ್ನಯ್ಯ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಯಾರ್ಯಾರು ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರು, ಎಲ್ಲೆಲ್ಲಿ ಉಳ್ಕೊಂಡಿದ್ವಿ, ಯಾರ್ಯಾರು ಜನರಲ್ಲಿಗೆ ಬಂದಿದ್ರು ಅಂತ ಏನು ಪ್ಲೇಸ್ಗಳನ್ನು ತೋರಿಸಿದ್ದಾರೆ.
okay,
ಅಂತ ಕಡೆ ಈಗ SIT ಸುತ್ತುವರಿತಾ ಇರುವಂಥದ್ದು. ಪ್ರತಿಮಾ.
yes Prithvi, ಹಾಗೆ ಸಂಪರ್ಕದಲ್ಲಿ. ನಿಜ, ಬೆಂಗಳೂರಿನಲ್ಲಿ ಮಹಜರ್ ಕಾರ್ಯ ಮುಂದುವರೆದಿದೆ.